ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇಂದು ನಾವು ಇತಿಹಾಸದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋಣ. ಇವು ಕೂಡ ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮತ್ತು ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಸಹಾಯಕವಾಗುತ್ತೆ. ದಕ್ಕನಿನ ಐದು ಸುಲ್ತಾನರುಗಳು ಬಹುಮನಿ ರಾಜ್ಯದ ಆಡಳಿತದಲ್ಲಿ ಬಹುಮನಿ ಪ್ರಾಂತಗಳ ಗವರ್ನರ್ ಹುದ್ದೆಯಲ್ಲಿದ್ದರು. ಬಹುಮನಿ ರಾಜ್ಯದ ಪ್ರಾಂತಗಳನ್ನು ತರಫ್ ಅಥವಾ ಅತರಫ್ ಎಂದು ಕರೆಯಲಾಗುತ್ತಿತ್ತು. ಔರಂಗಜೇಬನ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರ್ಪಡೆಯಾದ ಕೊನೆಯ ದಕ್ಕನಿನ ರಾಜ್ಯ ಗೋಲ್ಕೊಂಡ. ಬಹಮನಿ ರಾಜ್ಯದ ಅಫಾಕಿಗಳು ಎಂದರೆ ಬಹಮನಿ ರಾಜ್ಯದಲ್ಲಿ ನೆಲೆಸಿದ್ದ ವಿದೇಶಿ ವರ್ತಕರು. ಬಹಮನಿ ಮತ್ತು ವಿಜಯನಗರ ರಾಜ್ಯಗಳ ನಡುವಿನ ಹೋರಾಟದ ಮೂಲ ಉದ್ದೇಶ ರಾಯಚೂರು ದೋಅಬ್ ಮೇಲಿನ ಹತೋಟಿಗಾಗಿ. ಯಾವ ಬಹಮನಿ ಸುಲ್ತಾನನು ತನ್ನ ಕ್ರೂರ ಕಾರ್ಯದಲ್ಲಿ ಅಥವಾ ಕ್ರೂರಿ ಎಂಬ ಉಪನಾಮವನ್ನು ಹೊಂದಿದ್ದನು? ಹುಮಾಯೂನ್. ಗುಲ್ಬರ್ಗಾದಿಂದ ಬೀದರ್ಗೆ ರಾಜಧಾನಿಯನ್ನು ಬದಲಾಯಿಸಿದ ಬಹಮನಿ ಸುಲ್ತಾನರು ಅಹಮದ್ ಶಾ. ಬಹಮನ್ ಶಾ ಅಥವಾ ಅಲ್ಲಾವುದ್ದೀನ್ ಹಸನ್ ಗುಲ್ಬರ್ಗಾವನ್ನು ತನ್ನ ರಾಜಧಾನಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಅದಕ್ಕೆ ಅಹಸನಾಬಾದ್ ಎಂಬ ಹೆಸರಿಟ್ಟನು. ಜೈನುಲಾಬ್ದೀನ್ ಕಾಶ್ಮೀರದಲ್ಲಿ ಅನೇಕ ಹೊಸ ಕಸುಬುಗಳನ್ನು ಅಭಿವೃದ್ಧಿಗೊಳಿಸಿದನು. ಪೇಪರ್ ತಯಾರಿಸುವುದು ಮತ್ತು ಬುಕ್ ಬೈಂಡಿಂಗ್ ಈ ಕಸುಬುಗಳನ್ನು ಸಮರ್ಖಂಡದಿಂದ ಎರವಲಾಗಿ ತರಲಿಲ್ಲ. ಕಾಶ್ಮೀರದ ಹಿಂದೂ ರಾಜನ ಸೇವೆಯಿಂದ ಸೇರಿಕೊಂಡು ರಾಜನ ಸಾವಿನ ನಂತರ ಸಿಂಹಾಸನವನ್ನೇ ವಶಪಡಿಸಿಕೊಂಡ ಮುಸ್ಲಿಂ ಸಾಹಸಿ ಮಿರ್ಜ್. ರಾಣಾ ಕುಂಭನು ಈ ಕ್ಷೇತ್ರದಲ್ಲಿ ಸಾಧನೆಗೈಯಲಿಲ್ಲ. ಪ್ರಸಿದ್ಧ ಗಣಿತ ಮತ್ತು ಖಗೋಳಶಾಸ್ತ್ರ. ಮೇವಾರದ ರಾಜ್ಯವನ್ನು ಸ್ಥಾಪಿಸಿದವನು ಹಮ್ಮೀರ. ಮಾಳ್ವಾದ ಸಿಂಹಾಸನವನ್ನು ಪಿತೂರಿಂದ ವಶಪಡಿಸಿಕೊಂಡು ಮಾಳ್ವದಲ್ಲಿ ಖಿಲ್ಜಿ ಸುಲ್ತಾನರ ಸಂತತಿಯನ್ನು ಸ್ಥಾಪಿಸಿದ ಮಹಮ್ಮದ್ ಖಿಲ್ಜಿ ಗಜ್ನಿ ಖಾನ್ ಮಂತ್ರಿಯಾಗಿದ್ದನು.
ಮೇವಾರದ ರಾಣಾ ಕುಂಭನು ಕೋಟೆ ನಿರ್ಮಾಣದ ಕಲೆಯಲ್ಲಿ ಪ್ರಾವೀಣ್ಯನಾಗಿದ್ದನು.
ಮೇವಾರದ ರಾಣಾ ಕುಂಭನು ಕೋಟೆ ನಿರ್ಮಾಣದ ಕಲೆಯಲ್ಲಿ ಪ್ರಾವೀಣ್ಯನಾಗಿದ್ದನು.
ಮೂವತ್ತೆರಡು ಕೋಟೆಗಳನ್ನು
ಕೋಟೆಗಳನ್ನು ನಿರ್ಮಿಸಿದ್ದು ಅಸಂಖ್ಯ ದೇವಾಲಯಗಳನ್ನು, ಸರೋವರಗಳನ್ನು, ಅಣೆಕಟ್ಟುಗಳನ್ನು ಮುಂತಾದವುಗಳ ನಿರ್ಮಾಪಕ ಎಂದು ಹೆಸರು ಗಳಿಸಿದ್ದ. ಮಹಮ್ಮದ್ ಬೇಘಾರ್ನ ದ್ವಾರಕ ದಾಳಿಯ ಮುಖ್ಯ ಉದ್ದೇಶ ಮೆಕ್ಕಾಗೆ ಹೋಗುತ್ತಿದ್ದ ಯಾತ್ರಿಕರನ್ನು ಸೂರೆಗೊಳ್ಳುತ್ತಿದ್ದ ಸಮುದ್ರಗಳ್ಳರನ್ನು ದಂಡಿಸಲು. ಅಹಮದ್ ಶಾ ಯಾವ ಪಟ್ಟಣದ ಅವಶೇಷದ ಮೇಲೆ ತನ್ನ ರಾಜಧಾನಿಯಾದ ಅಹಮದಾಬಾದನ್ನು ನಿರ್ಮಿಸಿದ್ದನು? ಅಸ್ವಾಲ್. ಗುಜರಾತ್ನ ಗವರ್ನರ್ ಜಾಫರ್ ಖಾನನು ಯಾವಾಗ ತನ್ನ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡನು? ತೈಮೂರನ ದೆಹಲಿ ದಾಳಿಯ ನಂತರ.
ಯಾವ ಪ್ರಾಂತದ ಆಡಳಿತಗಾರರು ಕಾಮ್ ದೇಶದ ಪರಮ ವೈರಿಗಳಾಗಿದ್ದರು? ಗುಜರಾತ್. ದೆಹಲಿಯ ಯಾವ ಸುಲ್ತಾನನ ಕಾಲದಲ್ಲಿ ಕಾಮ್ ದೇಶ ದೆಹಲಿ ಸಾಮ್ರಾಜ್ಯದ ಒಂದು ಪ್ರಾಂತವಾಗಿತ್ತು? ಮಹಮ್ಮದ್ ತುಗ್ಲಕ್. ಯಾವ ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ಒರಿಸ್ಸಾ ರಾಜ್ಯವು ಗಂಗಾದಿಂದ ಕಾವೇರಿಯವರೆಗೆ ವ್ಯಾಪಿಸಿತ್ತು? ಕಪಿಲೇಂದ್ರ. ಯಾವ ಬಂಗಾಳದ ದೊರೆಯು ಅಹೋಮರ ಬೆಂಬಲದೊಂದಿಗೆ ಕಮಟವನ್ನು ಆಕ್ರಮಿಸಿಕೊಂಡನು? ಅಲ್ಲಾವುದ್ದೀನ್ ಹುಸೇನ್ ಶಾ. ಬಂಗಾಳದ ಇಲ್ಯಾಸ್ ಖಾನನ ಸಂತತಿಯನ್ನು ಉರುಳಿಸಿ ಅಂತಿಮವಾಗಿ ಬಂಗಾಳವನ್ನು ಆಕ್ರಮಿಸಿಕೊಂಡವರು ಶೇರ್ ಶಾ ಸೂರ್. ಬಂಗಾಳದ ಸುಲ್ತಾನರು ವಿವಿಧ ವಿಶಿಷ್ಟ ಕಲಾತ್ಮಕ ನಾಣ್ಯಗಳನ್ನು ಚಲಾವಣೆಗೆ ತಂದಿದ್ದಾರೆ. ಯಾವ ಸುಲ್ತಾನನ ನಾಣ್ಯ ಅಚ್ಚು ಹಾಕುವ ಕಲೆಯಲ್ಲಿ ಅತ್ಯಂತ ನಿಪುಣ ಕಲಾತ್ಮಕತೆಯನ್ನು ಪ್ರದರ್ಶಿಸಿದ್ದಾರೆ? ಫ್ರಕ್ಟೋಸ್ ಮುಬಾರಕ್ ಶಾ. ಯಾವ ಹುಸೇನ್ ಶಾಹಿ ಸಂತತಿಯು ಸುಲ್ತಾನನ ಕಾಲದಲ್ಲಿ ಸಿಕಂದರ್ ಲೋಧಿಯು ಬಂಗಾಳದ ಮೇಲೆ ಆಕ್ರಮಣ ಕೈಗೊಂಡನು? ಅಲ್ಲಾವುದ್ದೀನ್ ಹುಸೇನ್ ಶಾ. ಯಾವ ರಾಷ್ಟ್ರೀಯರಾದ ಗುಲಾಮರು ಹದಿನೈದನೇ ಶತಮಾನದ ಕೊನೆಯ ಕಾಲದ ಬಂಗಾಳದ ರಾಜಕೀಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು? ಅಬಿಸೀನಿಯನ್ನರು. ಯಾವ ಇಲ್ಯಾಸ್ ಶಾಹಿ ಸುಲ್ತಾನರು ಮಿಂಗ್ ಸಂತತಿಯ ಚೀನಾದ ಚಕ್ರವರ್ತಿಯೊಡನೆ ರಾಯಭಾರ ವಿನಿಮಯ ಮಾಡಿಕೊಂಡಿದ್ದನು? ಗಿಯಾಸುದ್ದೀನ್ ಅಜಂ ಶಾ. ಯಾವ ದೆಹಲಿ ಸುಲ್ತಾನನು ಇಲಿಯಾಸ್ ಶಾ ಮತ್ತು ಅವನ ಮಗ ಸಿಕಂದರ್ ಶಾ ಆಳ್ವಿಕೆಯಲ್ಲಿ ಎರಡು ಬಾರಿ ಬಂಗಾಳವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿ ವಿಫಲನಾದನು? ಫಿರೋಜ್ ತುಗ್ಲಕ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಹಾಗೆ ಹಲವಾರು ವಿಚಾರಗಳೊಂದಿಗೆ ಇರ್ತಕ್ಕಂತಹ ವಿಡಿಯೋಗಳನ್ನು ನಿಮಗೆ ತಲುಪಿಸ್ತೀನಿ. ಧನ್ಯವಾದಗಳು.